ಮದ್ದಳೆ ಮೃದಂಗಂ, ಆ ಶೇಪ್ ಇದ್ದದ್ದಕ್ಕೆ ಮದ್ದಳೆ ಕಂಬದ ಮನೆ ಅಂತ.
ಹೌದೌದು.
ಮೂರು ಸಹ ಬಂಟ್ಸ್ ಕಮ್ಯುನಿಟಿ ಗುತ್ತು ಮನೆಗಳು ಕುಂದಾಪುರ. ಅವರೆಯಲ್ಲಿ ಸುರಿಗೆ ಬಂದದ್ದು ಏತ ನೀರಾವರಿ, ನಂತರ ಪಂಪ್ ಸೆಟ್ಗಳು.
ಹ್ಞೂ ಹ್ಞೂ
ಅಂದರೆ ಇದು ಗದ್ದೆಗಳಿಗೆ ನೀರು ಹಾಯಿಸುವಂಥದ್ದು. ನಮ್ಮ ದನ ಎಲ್ಲಿ ಉಂಟಂತೇಳಿ ಗೊತ್ತಾಗ್ತದೆ ಆ ಸೌಂಡಲ್ಲಿ.
ಹ್ಞೂ
ಮತ್ತೊಂದು ಏನಂತೇಳಿ, ಈ ಸೌಂಡಿಗೆ ಕಾಡು ಪ್ರಾಣಿಗಳು ಹತ್ತಿರ ಬರುವುದಿಲ್ಲ. ಮುಂಚಿನ ಕಾಲದ ಕಿಟಕಿಗಳೆಲ್ಲ ಸಣ್ಣ ಸಣ್ಣದೇ.
ಸರ್, ನಾನು ನೀವು ನನಗೆ ಕಾಣಿಸ್ತಾ ಇದ್ದೀರಾ?
ಹಾಂ, ಇದು ಅಡುಗೆ ಕೋಣೆ
ಅಡುಗೆ ಕೋಣೆನೂ ಕ್ಲೋಸ್ ಮಾಡ್ಕೋಬೋದು, ಓಪನ್ ಮಾಡ್ಕೊಬೋದು.
ಓಪನ್. ಹಾಂ,
ಓಕೆ, ಇವಾಗ ನಾವು ಸ್ಕ್ರೀನ್ ಹಾಕ್ತೀವಿ, ಸ್ಕ್ರೀನ್ ಏನು ವ್ಯವಸ್ಥೆ ಇಲ್ಲ, ಅವಾಗ ನ್ಯಾಚುರಲ್ ಆಗಿ ಏನೆಲ್ಲ ಇದೆ ಈ ಅಡುಗೆ ಮನೆಯಲ್ಲಿ?
ಅದೇ ಆ ಸಿಸ್ಟಮ್ಗಳು. ಹಾಂ ಹಾಂ, ಎಲ್ಲ ಉಂಟು. ಇದು ಮಧುಬನಿ ಚಿತ್ರಗಳು.
ಹ್ಞೂ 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 ಮಧುಬನಿ ಸರ್, ಪರ್ದೆ ಥರ ಇದೆಯಲ್ಲ ಸರ್?
ಮಧುಬನಿ ಇದು ಇದು ಕ್ಲಾತ್ ಕಾಲಿಗಟ್ಟು ಮಾಡರ್ನ್ ಚಿತ್ರಗಳು. ನಾವು ಓಡಿಸುವಾಗ ಇದು ಕಟ್ತಾರೆ ತುದಿಗೆ ಕಟ್ಟಿ ಕೋಣ ಕಟ್ತಾರೆ.
ಹ್ಞೂ ಓಕೆ. ಹಾಂ ಹ್ಞೂ
ಅವನು ಓಡಿಸ್ಕೊಂಡು ಹೋಗುವಾಗ ಆ ಬಟ್ಟೆ ಹತ್ತಿರ ಬರುವಾಗ ಇದಕ್ಕೆ ಕಾಲಿನಲ್ಲಿ ತುಳಿತಾನೆ.
ಹ್ಞೂ ಹ್ಞೂ
ತುಳಿದಾಗ ಈ ಹೋಲಲ್ಲಿ ಕೆಸರು ಚುಮ್ತದೆ.
ಹ್ಞೂ
ಆ ಕೆಸರು ಏಳುವರೆ ಕೋಲಿಗೆ ತಾಗಿದರೆ ಅವನಿಗೆ ಮೆಡಲ್. ಕಾಗೆ ಬಂಗಾರ, ಅಬ್ರಕ ಅಂತ ಇರ್ತವೆ.
ಹಾಂ ಹಾಂ ಇವ
ಇದೆಲ್ಲ ನೋಡಲಿಕ್ಕೆ ನಿಮಗೆ ಎಲ್ಲಿಯೂ ಸಿಗುವುದಿಲ್ಲ. ಇದು ಮೂರು ಬಂಟ್ಸ್ ಕಮ್ಯುನಿಟಿ ಗುತ್ತು ಮನೆಗಳು.
ಮನೆಗಳು
ಹಾಂ, ಬಂಟ್ಸ್ ಕಮ್ಯುನಿಟಿ ಅಂತ ಹೇಳಿದ್ರೆ ಗೊತ್ತುಂಟಲ್ಲ.
ಸರ್, ಅದ್ರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಹೇಳಿ ಸರ್.
ಬಂಟ್ಸ್ ಅಂತ ಹೇಳಿದ್ರೆ ಒಂದು ಊರಿಗೆ ಒಬ್ಬ ಸಾಹುಕಾರ.
ಹ್ಞೂ
ಬಂಟ್ಸ್ ಜಾತಿ ಅಂತ ಹೇಳಿದ್ರೆ ನಾವು ಶಿಲ್ಪಾ ಶೆಟ್ಟಿ ಮತ್ತು ಸುನಿಲ್ ಶೆಟ್ಟಿ ಇವರಿಗೆಲ್ಲ ಬಂಟ್ಸ್ ಕಮ್ಯುನಿಟಿ ಅಂತ ಹೇಳ್ತೇವೆ.
ಹ್ಞೂ ಹ್ಞೂ ಅಂದರೆ ಶೆಟ್ರಿಗೆ ಬಂಟ್ಸ್ ಕಮ್ಯುನಿಟಿ.
ಬಂಟ್ಸ್ ಕಮ್ಯುನಿಟಿ ಅಂತ ಹೇಳುವಂಥದ್ದು. ಮೂರು ಸಹ ಬಂಟ್ಸ್ ಕಮ್ಯುನಿಟಿ ಗುತ್ತು ಮನೆಗಳು ಕುಂದಾಪುರ. ಇದು ನೆಲ್ಯಾಡಿ ಗುತ್ತು, ಏರುಕೋಣೆ, ಇದು ಹರ್ಕೂರು ಒಳಗಿನ ಮನೆ ಅಂತೇಳಿ.
ಹಾಂ
ಅಂದರೆ ಇದಕ್ಕೆ ಹೆಬ್ಬಾಗಿಲಿತ್ತು, ಅದು ಸಿಗಲಿಲ್ಲ, ಒಳಗಿನ ಮನೆ ಮಾತ್ರ ಸಿಕ್ಕಿದೆ.
ಹ್ಞೂ ಹ್ಞೂ
ಈ ಕಂಬದ ಶೇಪ್ ಉಂಟಲ್ಲ, ಮದ್ದಳೆ ಮೃದಂಗಂ, ಆ ಶೇಪ್ ಇದ್ದದ್ದಕ್ಕೆ ಮದ್ದಳೆ ಕಂಬದ ಮನೆ ಅಂತ ಹೇಳುವಂಥದ್ದು.
ಹ್ಞೂ ಹೌದೌದು. ಹಾಂ ಹಾಂ ಹಾಂ
ಮತ್ತು ಈ ಹೈಟಿಗೊಂದು ಸಿಸ್ಟಮ್ ಉಂಟು.
ಹ್ಞೂ
ಮುಂಚಿನ ಕಾಲದಲ್ಲಿ ಒಂದು ಊರನ್ನು ಕಂಟ್ರೋಲ್ ಮಾಡುವಂಥದ್ದು ಬಂಟ್ಸ್ ಕಮ್ಯುನಿಟಿ.
ಹ್ಞೂ ಹ್ಞೂ
ಮತ್ತು ಜಾತಿ ವೈಸ್, ಈ ಕೆಳ ಜಾತಿಯ ಬಂದರೆ ಇಲ್ಲಿ ಕೆಳಗೆ ನಿಲ್ಲಬೇಕು, ಸಾಧಾರಣ ಜಾತಿಯ ಬಂದರೆ ಮೇಲೆ ಬರ್ಬೋದು, ಒಳಗೆ ಯಾರಿಗೂ ಪ್ರವೇಶ ಇಲ್ಲ.
ಹ್ಞೂ ಓಕೆ. ಹ್ಞೂ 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 ಓಕೆ, ಎಲ್ಲ ಹೊರಗಡೆನೇ ವೆಯ್ಟ್ ಮಾಡಬೇಕು.
ಆ ಸಿಸ್ಟಮ್ಗಳಿದೆಲ್ಲ ವೆಯ್ಟ್ ಮಾಡಬೇಕು.
ಇಲ್ಲಿ ನೋಡ್ತೀವಲ್ಲ ಈ ರೀತಿಯಾಗಿ ಜ ಹ್ಞೂ
ಹಾಂ, ಹೌದು. ಈಗ ಸುರಿಗೆ ಬ ಕೆಳ ಜಾತಿಯ ಬಂದರೆ ಅಲ್ಲೇ ಕೆಳಗೆ ನಿಲ್ಲಬೇಕು, ಯಜಮಾನನಿಗೆ ಮುಖ ತೋರಿಸ್ಲಿಕ್ಕಿಲ್ಲ.
ಹ್ಞೂ ಹ್ಞೂ
ಸಾಧಾರಣ ಜಾತಿಯ ಬಂದರೆ ಮೇಲೆ ಬರ್ಬೋದು. ಆ ಸಿಸ್ಟಮ್ಗಳಿದೆಲ್ಲ.
ಓಕೆ. ಗುತ್ತಿನ ಮನೆ, ಗುತ್ತಿನ ಮನೆ ಅಂದರೆ ಏನು ಸರ್?
ಗುತ್ತಿನ ಮನೆಗಳು.
ಅವ್ರ ಜವಾಬ್ದಾರಿ ಏನು? ಗುತ್ತು ಅಂದರೆ ಏನು?
ಗುತ್ತು ಅಂತ ಹೇಳಿದ್ರೆ ಒಂದು ಊರನ್ನು
ನೋಡ್ಕೊಳ್ಳೋರು, ಕಂಟ್ರೋಲರು.
ಕಂಟ್ರೋಲ್. ಹಾಂ, ಅಂದರೆ ಇವನ ಮಾತು ಕೇಳದೆ ಏನು ಮಾಡಲಿಕ್ಕಿಲ್ಲ.
ಓಕೆ. ಹ್ಞೂ ಅಂದರೆ ಸಾಮಾನ್ಯರಿಗೆ ಅರ್ಥ ಆಗ್ಬೇಕಂದ್ರೆ ಗೌಡ್ರ ಥರ.
ಹಾಂ, ಒಂದು ಮದುವೆ ಆಗೋದಾದರೂ ಇವರ ಹತ್ರ ಪರ್ಮಿಷನ್ ತಗೊಳ್ಬೇಕು ಅವನು. ಆ ಮನೆಯಲ್ಲಿ ಫಂಕ್ಷನ್ ಮಾಡೋದಾದರೆ ನಮಗೆ ಹೀಗೆ ಹೀಗೆ ನಾಡ್ದು ಮದುವೆ ಉಂಟು, ನೀವು ಬಂದು ಅದನ್ನು ಸಹಕರಿಸಿ ಕೊಡಬೇಕಂತೇಳಿ ಅವನಿಗೆ ಕಪ್ಪ ಕೊಟ್ಟು ಮತ್ತೆ ಹೋಗಬೇಕು.
ಹಾಂ,
ಹಾಗೆ ಹಾಂ, ಅವನು ಬಿಡುವುದಿಲ್ಲ ಮತ್ತೆ.
ಇಲ್ಲಾಂದರೆ ಹಾಗೇನೆ ಮದುವೆ ಆಗಿದ್ರೆ, ಇಲ್ಲಾಂದರೆ ಊರಿಂದ ಬಹಿಷ್ಕಾರ.
ಹಾಂ, ಹಾಗೆ ಆ ಸಿಸ್ಟಮ್ಗಳಿದೆಲ್ಲ.
ಓಕೆ. ವಾವ್, ಸಾಕು.
ಇದರಲ್ಲಿ ಸ್ಪೆಷಲ್ ಅಂತ ಹೇಳಿದ್ರೆ ಇದು ಮದ್ದಳೆ ಕಂಬದ ಮನೆ ಅಂತೇಳಿ ಇದು ಸ್ಪೆಷಲ್.
ಓಹ್ ಹೌದು, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಸರ್.
ಹಾಂ ಹಾಂ
ಈ ಮನೆ ಕಂಪ್ಲೀಟಾಗಿ ಇನ್ನು ಹೇಗಿರ್ಬೋದು ಅಲ್ವಾ ಸರ್?
ಹ್ಞೂ
ಮೇಲೆ ಕಟ್ಟಿದ್ದಾರಲ್ಲ, ಇದೆಂತ?
ಇದು ಏತದ ಮರಿಗೆ.
ಅಂದರೆ ನೀರು ಎತ್ತೋದಾ?
ಏತ ನಮಗೆ ನೀರಾವರಿಯಲ್ಲಿ ಸುರಿಗೆ ಬಂದದ್ದು ಏತ ನೀರಾವರಿ, ನಂತರ ಪಂಪ್ ಸೆಟ್ಗಳು.
ಹ್ಞೂ ಹ್ಞೂ
ಅಂದರೆ ಇದು ಗದ್ದೆಗಳಿಗೆ ನೀರು ಹಾಯಿಸುವಂಥದ್ದು.
ಹ್ಞೂ ಹ್ಞೂ ಓಕೆ.
ಕೃಷಿ ಮಾಡುವಾಗ ಇದರ ಸಿಸ್ಟಮ್ ಏನಂತೇಳಿ, ಇದಕ್ಕೆ ಎರಡು ಕಂಬ ಹಾಕ್ತಾರೆ, ಒಂದು ಅಡ್ಡ ಹಾಕ್ತಾರೆ, ಅದಕ್ಕೆ ಉದ್ದಕ್ಕೆ ಒಂದು ಕೋಲು ಹಾಕ್ತಾರೆ, ಒಂದು ತುದಿಗೆ ಇದನ್ನು ಕಟ್ತಾರೆ, ಒಂದು ತುದಿಗೆ ಹಗ್ಗ ಕಟ್ತಾರೆ.
ಹಾಂ. ಹ್ಞೂ ಹ್ಞೂ ಹ್ಞೂ
ಇದನ್ನು ನೂರು ನೀರು ತುಂಬಿಸಿ ಆದಮೇಲೆ ಆ ಹಗ್ಗ ಹಿಡ್ಕೊಂಡು ಒಂದು ಹೊಂಡಕ್ಕೆ ಹಾಕ್ತಾರೆ, ಆಗ ನೀರು ಮೇಲೆ ಬರ್ತದೆ.
ಹ್ಞೂ ಹ್ಞೂ ಓ ಓಕೆ. ಹಾಂ, ಇದೇ.
ಹಾಂ, ಅದನ್ನು ಮಗುಚಿ ಬಿಡುವಂಥದ್ದು.
ಓಕೆ, ಅಂದರೆ ಲೀಟರ್ ಥರ ಕಾನ್ಸೆಪ್ಟ್ ದಪ್ಪ ಸೈಜ್ ಎಲ್ಲ ಮಾಡಿರ್ತಾರೆ ಅನ್ಸುತ್ತೆ.
ಹಾಂ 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 ಇದರಲ್ಲಿ ಸಹ ಕೆಲವು ಸೈಜ್ಗಳು ಬರ್ತದೆ ನೋಡಿ.
ಓ, ಇಲ್ಲೆಲ್ಲ ಮೇಲೆ ಬರ್ದಿದ್ದಾರೆ.
ಹಾಂ, ಇದು ನೇಗಿಲು, ಮರದ ನೇಗಿಲು, ದನದ ಕುತ್ತಿಗೆ ಕಟ್ಟುವಂಥ ಬೆಲ್ಲುಗಳು.
ನೇಗಿಲು, ಮರದ ನೇಗಿಲು. ಓಕೆ. ಓ, ಎಲ್ಲೋಗುತ್ತೆ ಹಸು, ಎಲ್ಲಿ ಬರುತ್ತೆ ಅಂತ.
ಹಾಂ, ಇದರಲ್ಲಿ ಎರಡು ಸಿಸ್ಟಮ್ ಉಂಟು.
ಹ್ಞೂ ಹ್ಞೂ
ಒಂದು ನಮ್ಮ ದನ ಎಲ್ಲಿ ಉಂಟು ಅಂತೇಳಿ ಗೊತ್ತಾಗ್ತದೆ ಆ ಸೌಂಡಲ್ಲಿ.
ಹ್ಞೂ
ಮತ್ತೊಂದು ಏನಂತೇಳಿ, ಈ ಸೌಂಡಿಗೆ ಕಾಡು ಪ್ರಾಣಿಗಳು ಹತ್ತಿರ ಬರುವುದಿಲ್ಲ.
ಓ, ಹಾಗಾಗಿ ಅಂದರೆ ಚೆನ್ನಾಗಿದೆ ವೈಜ್ಞಾನಿಕ ಪದ್ಧತಿ ಸರ್.
ಆ ಸಿಸ್ಟಮ್ಗಳಿದೆ. ಹಾಂ, ವೈಜ್ಞಾನಿಕ ಪದ್ಧತಿ.
ಇದನ್ನ ಇಲ್ಲಿ ನೋಡ್ಬೋದು, ಮಂತು ಮಜ್ಜಿ ಕೊಡಿ.
ಇದು ಮಜ್ಜಿಗೆ ಕಡಿಯುವಂಥದ್ದು, ಇದು ಸಾರು ಸಾಂಬಾರು ಹುಡಿ ಮಾಡುವಂಥದ್ದು, ಅದು ಕಲ್ಲು.
ಹ್ಞೂ ಅಬ್ಬಾ ದೇವ್, ಎಷ್ಟು ದೊಡ್ಡ ಕಲ್ಲಿದೆ ಸರ್.
ಹ್ಞೂ ಹ್ಞೂ
ಇಲ್ಲಿ ನೋಡಿದರೆ ಈ ಕಡೆ ಬೇರೆ ರೀತಿಯಾದಂಥ ಕಂಬ, ಈ ರೀತಿಯಾದ ಕಂಬ ಸಖತ್ತಾಗಿ ಪ್ಲೈನ್ ಇದ್ರೆ ಅಟ್ರಾಕ್ಟಿವ್ ಆಗಿದೆ ಶೇಪಲ್ಲಿ.
ಹ್ಞೂ ಬರ್ಬೋದು, ಇಲ್ಲಿ ಒಳಗೆ ಬರ್ಬೋದು.
ಓಕೆ ಸರ್, ಇದೇನು ಚಿಕ್ಕ ಚಿಕ್ಕದು ಕಿಟಕಿ ಥರ ಮಾಡಿಬಿಟ್ಟಿದ್ದಾರಲ್ಲ
ಹಾಂ, ಇದು ಮುಂಚಿನ ಕಾಲದ ಕಿಟಕಿಗಳೆಲ್ಲ ಸಣ್ಣ ಸಣ್ಣದೇ.
ಸರ್? ನಾನು ನೀವು ನನಗೆ ಕಾಣಿಸ್ತಾ ಇದ್ದೀರಾ?
ಹಾಂ, ಕಾಣ್ತೇನೆ.
ನಾನು ನಿಮಗೆ ಕಾಣಿಸ್ತಾ ಇದ್ದೀನಾ? ಓಕೆ. ಓ, ಡೋರ್ಗೆ ಪಕ್ಕದಲ್ಲಿ ಕಿಟಕಿಗಳು, ಕಿಟಕಿಲಿ ಮತ್ತೆ ಪುಟ್ಟ ಚಿಕ್ಕ ಕಿಟಕಿಗಳು.
ಪಕ್ಕದಲ್ಲಿ ಕಿಟಕಿಗಳು. ಹಾಂ,
ಓಕೆ, ಓ ನೈಸ್.
ಇದು ನಾವು ಶೆಣೈಯರು ಈ ಮನೆಯಲ್ಲಿ ಹೇಗೂ ಸೆಟ್ ಮಾಡುವಾಗ ಇಲ್ಲಲ್ಲ, ಹಾಗಾಗಿ ಒಂದು ಪೇಂಟಿಂಗ್ ಇಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಪೇಂಟಿಂಗ್ ನೋಡ್ಬೋದು. ಇದು ಮೈಸೂರು ಪೇಂಟಿಂಗಲ್ಲಿ ದಶಾವತಾರಗಳು, ಮತ್ಸ್ಯಾವತಾರ, ಕೂರ್ಮ, ವರಹ, ನರಸಿಂಹ, ವಾಮನ, ಪರಶುರಾಮ, ರಾಮ, ಬುದ್ಧ, ಬಲರಾಮ, ಕಲ್ಕಿ, ಇದೆಲ್ಲ ಕೃಷ್ಣನ ಅವತಾರಗಳು, ಕಲ್ಕಿ ಅವತಾರಗಳು ಅಂತ ಹಾಗೆಗೋಸ್ಕರ ಹೀಗೆ ಇಟ್ಟಿದ್ದಾರೆ.
ಹ್ಞೂ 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 ಓಕೆ. ಓ, ಅಂದರೆ ಪ್ಲೈನ್ ಬಿಡಬಾರ್ದು ಅಂತ ಹೇಳಿ. ಓಕೆ.
ಇದು ಅಡಿಗೆ ಕೋಣೆ
ಅಡುಗೆ ಕೋಣೆನೂ ಕ್ಲೋಸ್ ಮಾಡ್ಕೋಬೋದು, ಓಪನ್ ಮಾಡ್ಕೊಬೋದು.
ಓಪನ್. ಹಾಂ,
ಓಕೆ, ಇವಾಗ ನಾವು ಸ್ಕ್ರೀನ್ ಹಾಕ್ತೀವಿ, ಸ್ಕ್ರೀನ್ ಏನು ವ್ಯವಸ್ಥೆ ಇಲ್ಲ, ಅವಾಗ ನ್ಯಾಚುರಲ್ ಆಗಿ ಏನೆಲ್ಲ ಇದೆ ಈ ಅಡುಗೆ ಮನೆಯಲ್ಲಿ?
ಅದೇ ಆ ಸಿಸ್ಟಮ್ಗಳು. ಹಾಂ ಹಾಂ, ಎಲ್ಲ ಉಂಟು.
ಎಲ್ಲವೂ ಉಂಟು, ಏನೂ ಇಲ್ಲ ಅನ್ನಂಗಿಲ್ಲ.
ಹ್ಞೂ, ಏನಿಲ್ಲ.
ಓ, ಎಲ್ಲ ಉಂಟು.
ಹ್ಞೂ, ಇದು ಬಾಣಂತಿ ಕೋಣೆ,
ಓಕೆ. ಹ್ಞೂ ಹಾಗಾದ್ರೆ ಪ್ರತಿ ಮನೇಲಿ ಬಾಣಂತಿ ಕೋಣೆ ಇದ್ದೇ ಇರ್ತಾ ಇತ್ತು.
ಒಂದು ಬಾಣಂತಿ ಕೋಣೆ ಇರ್ತಿತ್ತು. ಹ್ಞೂ, ಇದು ಬಿದ್ದೆ.
ಬಿದ್ರಿಂದ ಸರ್
ಹಾಂ, ಬೆತ್ತದ ತೊಟ್ಟಿಲು, ಬೆತ್ತದ್ದು, ಬಿದಿರು ಬೇರೆ ನೋಡಿ.
ಬೆತ್ತದ್ದು ಅಂದರೆ ಬೆತ್ತನೇ ಬೇರೆ, ಬಿದ್ರೆ ಬೇರೆ. ಬೆತ್ತ ಬಿದ್ರು ಒಂದೇ ಅಲ್ವಾ? ಹ್ಞೂ
ಇದು ಬಿದಿರು, ಬಿದಿರು, ಇದು ಬೆತ್ತ.
ಹ್ಞೂ ಏನು ಸರ್ ಅದಕ್ಕೆ ಅದಕ್ಕೂ ಡಿಫ್ರೆಂಟ್?
ಅಲ್ಲ, ಬಿದಿರುನ ಸಿಸ್ಟಮೇ ಬೇರೆ, ಬೆತ್ತದ ಇದೇ ಬೇರೆ.
ಹ್ಞೂ ಹ್ಞೂ ಹ್ಞೂ
ಬೆತ್ತದ ಗಿಡ ಬೇರೆ, ಬಿದಿರಿನ ಗಿಡ ಬೇರೆ. ಕಾಲಿಗಟ್ಟು ಮೋಡರ್ನ್ ಚಿತ್ರಗಳು.
ಕಾಲಿಗಟ್ಟು.
ಹಾಂ, ಅಲ್ಲಿದ್ದು ಮೋಡರ್ನ್ ಚಿತ್ರಗಳು.
ಓಕೆ. ಟ್ರೈಬ್ಸ್ ಥರ ಎಲ್ಲ ಬರೆದ್ಬಿಟ್ಟಿದ್ದಾರೆ.
ಹಾಂ, ಅಂದರೆ ನಮ್ಮ ಇಲ್ಲಿ ನೋಡಿ, ಇಲ್ಲಿ ಕೃಷ್ಣನ ಆಕಾರ ಬೇರೆ ಉಂಟು, ಬ್ರಹ್ಮನ ಆಕಾರ ಬೇರೆ ಉಂಟು, ಉಗ್ರ ನರಸಿಂಹ, ಈಶ್ವರ, ಲಕ್ಷ್ಮಿ, ಸರಸ್ವತಿ, ಒಂದು ಟೈಪ್ ಬೇರೆ.
ಹ್ಞೂ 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 ಹೌದು. ಹಾಂ ಹ್ಞೂ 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 ಹಾಂ, ನಾವು ನ್ಯಾಚುರಲ್ ನೋಡೋಕ್ಕಿಂತ ಇವ್ರು ಎಲ್ಲಿ ಬರುತ್ತೆ ಸರ್ ಅದು?
ಅಲ್ಲಿ ಅಲ್ಲಿ ಆ ಒಂದು ಇದು ಕಲ್ಕತ್ತಾ ಕ್ಯಾಲಿಗಟ್.
ಓ, ಕ್ಯಾಲ್ಕಟ್ ನೀವು ಹೇಳ್ತಿರೋದನ್ನ ಕಲ್ಲಿಕಟ್ಟು ಯಾವುದದು?
ಹಾಂ, ಕ್ಯಾಲಿಗಟ್ ಕ್ಯಾಲಿಗಟ್ ಮಾಡರ್ನ್ ಚಿತ್ರಗಳು.
ಓ, ಕ್ಯಾಲ್ಕಟ್. ಓಕೆ, ನೀವು ಪ್ರೋ ಲೆವೆಲ್ ಇಂಗ್ಲೀಷ್ ಹೇಳ್ಬಿಟ್ರಿ ಸರ್, ನನಗೆ ಅರ್ಥ ಆಗಲಿಲ್ಲ.
ಹಾಂ,
ಓಕೆ,
ಕ ಇದು ಕಲ್ಕತ್ತದ್ದು ಒಂದು ಭಾಗ ಕ್ಯಾಲಿಗಟ್.
ಗೊತ್ತಾಯ್ತಾ. ಓಕೆ.
ಇದು ಮೈಕಾ ಪೇಂಟಿಂಗ್, ಕಾಗೆ ಬಂಗಾರ.
ಅಬ್ರಕ ಅಂತ ಹೇಳ್ತವೆ.
ಹಾಂ ಹಾಂ ಇವ
ಇದೆಲ್ಲ ನೋಡಲಿಕ್ಕೆ ನಿಮಗೆ ಎಲ್ಲಿಯೂ ಸಿಗುವುದಿಲ್ಲ.
ನಾವು ಮಾತಾಡ್ಬೇಕು, ಏ ಅದ ಕಾಗೆ ಬಂಗಾರ ಅಂತಾರಲ್ಲ, ಕಾಗೆದು ಬಂಗಾರದ್ದು ಪೇಂಟಿಂಗ್ ಮಾಡೋರು.
ಹಾಂ, ಪೇಂಟಿಂಗ್ ಮಾಡುವರು.
ಏನಕ್ಕೆಲ್ಲ ಉಪಯೋಗಿಸ್ತಾರೆ ಸರ್ ಕಾಗೆ ಬಂಗಾರ?
ಕಾಗೆ ಬಂದು ಉಪಯೋಗಿಸೋದೇನಿಲ್ಲ, ನಿಮಗೆ ಇದೆಲ್ಲ ಮುಂಚೆಲ್ಲ ಹೊಯ್ಗೆಯಲ್ಲೇ ಸಿಗ್ತಿತ್ತು.
ಹಾಂ ಹ್ಞೂ ಮಣ್ಣಲ್ಲಿ ಬರೋದು. ಮತ್ತೆ ಕಾಗೆ ಬಂಗಾರ ಅಂತ ಯಾಕೆ ಹೆಸರು ಸರ್?
ಹಾಂ, ಅದಕ್ಕೆ ಹೆಸರು ಕಾಗೆ ಬಂಗಾರ ಅಂತೇಳಿ, ಅಬ್ರಕ ಅಂತ ಹೇಳ್ತೇವೆ, ಮೈಕ ಅಂತ ಹೇಳ್ತೇವೆ.
ಹಾಂ ಗೊತ್ತಾಯ್ತು, ಅಬ್ರಕ. ಹ್ಞೂ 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 ಹಾಂ ಗೊತ್ತು.
ಮೈಕ ಗೊತ್ತುಂಟು? ಮೈಕ ಶೀಟ್ ಅಂತೇಳಿ ಅದರದ್ದು.
ಹಾಂ ಓಕೆ ಓಕೆ, ಅದರಲ್ಲೂ ಕೂಡ ಪೇಂಟಿಂಗ್ ಮಾಡ್ಬೋದಾ?
ಹಾಂ, ಪೇಂಟಿಂಗ್ ಮಾಡುವಂಥದ್ದು.
Okay, nice. ಇಲ್ಲಿ ಎಲ್ಲ ಕಡೆ ಅಷ್ಟು ಕ್ಲೋಸ್ ಇದ್ರು ಸಣ್ಣ ಸಣ್ಣ ಕಿಟಕಿಲೆ ಇಷ್ಟೊಂದು ತಂಪು ಗಾಳಿ ಬರ್ತಾ ಇದೆಯಲ್ಲ ಸರ್.
ತಂಪು ಗಾಳಿ ಬೀಸ್ತದೆ ನೋಡಿ. ಇದೆರಡು ಮೊಘಲ್ ಚಿತ್ರಗಳು, ಇದು ಮತ್ತು ಇದು ಮೊಘಲ್, ಇದು ಮಿನೇಚರ್ ಪೇಂಟಿಂಗ್, ಇದು ದಶಾವತಾರ.
ಹ್ಞೂ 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 ಅವಾಗಲೇ ಮಿನಿಯೇಚರ್ ಪೇಂಟಿಂಗ್ ಕಾನ್ಸೆಪ್ಟ್ ಇತ್ತು.
ಹಾಂ, ಕಾನ್ಸೆಪ್ಟ್ ಇತ್ತು ನೋಡಿ. ಇದು ದಶಾವತಾರ,
ಓಕೆ, ಹಾಂ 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 ಓಕೆ ಸರ್, ಇದೆಲ್ಲ ನ್ಯಾಚುರಲ್ ಪೇಂಟಿಂಗೇ, ಯಾವುದು ಪೇಂಟ್ ತಗೊಂಡು ಇದೆಲ್ಲ ಇದು ಮಾಡಿರೋದು ನ್ಯಾಚುರಲ್.
ನ್ಯಾಚುರಲ್ ಪೇಂಟಿಂಗ್ ಅಲ್ಲಲ್ಲ, ನ್ಯಾಚುರಲ್. ಇದು ಯಜಮಾನನ ಕೋಣೆ, ಅವರು ಹೈಟಲ್ಲಿದ್ದರು ನೋಡಿ ಯಜಮಾನ.
ಹ್ಞೂ ಹ್ಞೂ ಓಕೆ, ಹಾಗಾಗಿ ಅದೇ ಇದಾಕಿ ಸರ್.
ಹ್ಞೂ,
ಅಲ್ಲಿ ಒಳಗಡೆ ನೋಡ್ತಾ ಇದೆಯಲ್ಲ, ಅದೆಂತ ದೇವ್ರದ್ದೆಲ್ಲ?
ಅದು ಫೋಲ್ಡಿಂಗ್, ಇದು ತಂಜಾವೂರು ಪೇಂಟಿಂಗ್. ಅವರು ಎಲ್ಲೋ ಹೋಗುವಾಗ ಅದನ್ನು ಫೋಟೋವನ್ನು ಫೋಲ್ಡ್ ಮಾಡಿ ತಗೊಂಡು ಹೋಗಲಿಕ್ಕೆ, ಇನ್ನೊಂದು ಕಡೆಯಲ್ಲಿ ಪೂಜೆ ಮಾಡಲಿಕ್ಕೋಸ್ಕರ.
ಹಾಂ ಓಕೆ, ಗೋಲ್ಡ್ ಗೋಲ್ಡ್ ಥರ ಕಾಣಿಸ್ತಾ ಇದೆಯಲ್ಲ ಸರ್ ಅದೆಲ್ಲ.
ತಂಜಾವೂರು ಪೇಂಟಿಂಗಲ್ಲಿ ಗೋಲ್ಡನ್ ಯೂಸ್ ಮಾಡಿದ್ದಾರೆ, ಚಿನ್ನದ ಶೀಟ್ಗಳು ಅದೆಲ್ಲ.
ಹಂಗಾರೆ ಅದೆಲ್ಲ ಚಿನ್ನದ್ದಾ? ವಾವ್.
ಇದು ಮಧುಬನಿ ಚಿತ್ರಗಳು, ಮಧುಬನಿ
ಹ್ಞೂ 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 ಮಧುಬನಿ ಸರ್, ಪರ್ದೆ ಥರ ಇದೆಯಲ್ಲ ಸರ್,
ಇದು ಇದು ಕ್ಲಾತ್.
ಕ್ಲಾತ್.
ಹ್ಞೂ, ಮಧುಬನಿ.
ಓಕೆ, ಎಷ್ಟು ವರ್ಷದ ಸರ್ ಇದೆಲ್ಲ ಹಳೇದು ಮಧುಬನಿ ಚಿತ್ರ ಎಲ್ಲ?
ಇದಕ್ಕೆ ಸಾಧಾರಣ ಒಂದು ಅರವತ್ತು ಎಪ್ಪತ್ತು ವರ್ಷ ಆಗಿರ್ಬೋದು ಇದಕ್ಕೆಲ್ಲ.
Okay, natural painting ಅವಾಗ್ಲೂ ಎಷ್ಟು ಸೂಕ್ಷ್ಮವಾಗಿ ಪೇಂಟಿಂಗ್ ಎಲ್ಲ ಮಾಡಿದ್ದಾರೆ ನೋಡಿ.
natural natural colour ಇದೆಲ್ಲ. ಹ್ಞೂ ಹ್ಞೂ ಹ್ಞೂ
ವಾವ್. ಮತ್ತೆ ಇದೇನು ಲ್ಯಾಮಿನೇಷನ್ ಮಾಡಿ ಅಥವಾ ಗ್ಲಾಸ್ ಮಾಡಿ ಏನು ಇಡಂಗಿಲ್ಲ, ಹಂಗೇನೆ ಅದು ಸೇವ್ ಆಗಬೇಕಲ್ಲ.
ಏನು ಮಾಡಿ ಇರಲಿಲ್ಲ, ಇನ್ನು ಇನ್ನೂ ಇಡಬೇಕು ಹಾಗೆ.
ಹ್ಞೂ
ಈಗ ಇದು ಕಂಬಳ ರೇಸ್, ನಮ್ಮಲ್ಲಿ ಲೋಕಲ್ ನಡೆಯುವಂಥದ್ದು.
ಓಕೆ, ಗೊತ್ತು.
ಕಂಬಳ ಗೊತ್ತುಂಟಲ್ಲ?
ಹಾಂ
ಹಾಂ, ಈಗ ಅದರದ್ದು ಇದು ಸಂಬಂಧಪಟ್ಟದ್ದು ಅದಕ್ಕೆ.
ಹಾಂ ಓಕೆ, ಕಂಬಳದ್ದು ಇದು ಬೆನ್ನ ಮೇಲೆ ಹಾಕೋದು.
ಹಾಂ ಹಾಂ, ಇದಕ್ಕೆ ನೊಗ ಅಂತ ಹೇಳ್ತೇವೆ,
ಓಕೆ,
ಕನೆಯಲ್ಲಿಗೆ ಅಂತ ಹೇಳ್ತೇವೆ.
ಕನೆಯಲ್ಲಿಗೆ.
ಹಾಂ, ಅಂದರೆ ಇದಕ್ಕೆ ಸಿಸ್ಟಮ್ ಉಂಟು.
ಓ ಹ್ಞೂ
ಇದಕ್ಕೆ ಆರೂವರೆ ಕೋಲಿಗೆ ಮತ್ತು ಏಳುವರೆ ಕೋಲಿಗೆ ಬಟ್ಟೆ ಕಟ್ತಾರೆ.
ಹ್ಞೂ
ಒಂದು ಕೋಲು ಅಂತೇಳಿದ್ರೆ ಎರಡೂವರೆ ಫೀಟ್, ಅದು ಆರೂವರೆ ಕೋಲಿಗೆ ಮತ್ತು ಏಳುವರೆ ಕೋಲಿಗೆ ಬಟ್ಟೆ ಕಟ್ತಾರೆ.
ಹ್ಞೂ ಹ್ಞೂ
ಈ ಬಟ್ಟೆ ಕಟ್ಟಿದಾಗ ಈ ಕೋಣ ಓಡಿಸುವಾಗ ಇದು ಕಟ್ತಾರೆ, ತುದಿಗೆ ಕಟ್ಟಿ ಕೋಣ ಕಟ್ತಾರೆ.
ಹ್ಞೂ ಓಕೆ, ಹಾಂ ಹ್ಞೂ
ಅವನು ಓಡಿಸ್ಕೊಂಡು ಹೋಗುವಾಗ ಆ ಬಟ್ಟೆ ಹತ್ತಿರ ಬರುವಾಗ ಇದಕ್ಕೆ ಕಾಲಿನಲ್ಲಿ ತುಳಿತಾನೆ.
ಹ್ಞೂ ಹ್ಞೂ
ತುಳಿದಾಗ ಈ ಹೋಲಲ್ಲಿ ಕೆಸರು ಚುಮ್ತದೆ.
ಹ್ಞೂ
ಆ ಕೆಸರು ಏಳುವರೆ ಕೋಲಿಗೆ ತಾಗಿದರೆ ಅವನಿಗೆ ಮೆಡಲ್.
ಓ ಹಾಗೆ ಆ ಸಿಸ್ಟಮಲ್ಲಿ.
ಆ ಸಿಸ್ಟಮ್ಗಳು ಸಿಸ್ಟಮ್ ಇದು.
ಹಾಂ, ಅವಾಗ ಕಂಬಳದ ರೇಸು ಫೇಮಸ್ ಅಲ್ಲ, ಇವಾಗಲೂ ನಡೆಯುತ್ತೆ ಈ ಭಾಗದಲ್ಲೂ, ಬಟ್ ಅವಾಗ ಸಖತ್ ಕ್ರೇಜ್ ಇತ್ತು, ಎಲ್ಲರೂ ಅದನ್ನೇ ಮಾಡೋರು.
ಹಾಂ, ರೇಸ್ ಫೇಮಸ್ ಈಗ ನಡೀತದೆ. ಹಾಂ, ಈಗ ಸಹ ಕ್ರೇಜ್ ಈಗಲೂ ಉಂಟು.
ಹಾಂ ಓಕೆ.
ಇದೆಲ್ಲ ಆ ಸಿಸ್ಟಮ್ಗಳು. ಇದು ಕಳಸೆ, ಅದು ಬೀಜ ಹಾಕುವಂಥದ್ದು, ಇದು ದನದ ಮುಖಕ್ಕೆ ಕಟ್ಟುವಂಥದ್ದು, ಇದು ಸೇರು,
ಹ್ಞೂ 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 ಓಕೆ. ಇದು ಮುಟ್ಟಾಳೆ ಅಂತೀರಾ, ತಲೆಗೆ ಟೊಪ್ಪೆ ಹಾಕುವಂಥದ್ದು.
ಮುಟ್ಟಾಳೆ, ಹಾಂ, ಟೊಪ್ಪಿ ಹಾಕುವಂಥದ್ದು ಮುಟ್ಟಾಳೆ.
ಕೆ ಕೆಳಗಡೆ ಅಷ್ಟು ದೊಡ್ಡದು, ಇಷ್ಟು ದೊಡ್ಡದು ಏನಕ್ಕೆ ಯೂಸ್ ಮಾಡ್ತಾ ಇದ್ದಾರೆ ಸರ್?
ಹಾಂ, ಅದು ಬುಟ್ಟಿ. ಹಾಂ, ಇದು ಅಕ್ಕಿ ಭತ್ತ ತರಲಿಕ್ಕೆ ಇದಕ್ಕೆಲ್ಲ.
ಸರ್, ಈ ಮನೆಯಿಂದ ಹೋಗೋದೇ ಬೇಡ ಅನ್ಸ್ಬಿಟ್ಟಿದೆ ಸರ್, ಇಲ್ಲೇ ಕುತ್ಕೊಂಡ್ಬಿಡೋಣ ಅಂತ ಅನಿಸ್ತು, ಅಷ್ಟು ತಂಪಿದೆ.
ಹ್ಞೂ ಹ್ಞೂ
ಎಲ್ಲ ರೆಡ್ ಆಕ್ಸೈಡೆ ಕೆಳಗಡೆ.
ಹಾಂ, ರೆಡ್ ಆಕ್ಸೈಡ್. ಇದು ಅವರದ್ದು ದೈವ ಮಾರಿದುರ್ಗೆ ಅಂತೇಳಿ ಅಲ್ಲಿಂಟು ನೋಡಿ.
ಎಲ್ಲಿದೆ ಸರ್?